ಸಾಹುಕಾರ, ಅಭಿವೃದ್ಧಿಯ ಹರಿಕಾರ, ಉತ್ತಮ ಆಡಳಿತಗಾರ, ಮುಂದೆ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವ ಕುವರ ರಾಜುಗೌಡ ಅಣ್ಣನವರ ಬಗ್ಗೆ. ಅತಿ ಚಿಕ್ಕ ವಯಸ್ಸಿನಲ್ಲೇ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಕ್ಕಂತ ಅಣ್ಣನವರು ಸುರಪುರದ ಅಭಿವೃದ್ಧಿಗಾಗಿ ಮೊದಲನೇದಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಸುರಪುರದಲ್ಲಿ ಅವರು ಅಧಿಕಾರಕ್ಕೆ ಬಂದಾಗ ಮೊದಲು ಬರೀ ಆರು PU ಕಾಲೇಜ್ಗಳನ್ನ ನೋಡ್ತಾ ಇದ್ದೇವೆ. ಆದರೆ ಈಗ ಪ್ರತಿಯೊಂದು ಹೋಬಳಿಯಲ್ಲೂ PU ಕಾಲೇಜ್ಗಳನ್ನ ನೋಡುವಂತೆ ಮಾಡಿರುವುದ ಕೀರ್ತಿ. ನಂತರ ಪ್ರತಿಯೊಂದು ಹಳ್ಳಿಗೂ ಟಾರ್ ರಸ್ತೆಗಳನ್ನಾಗಿರ್ಬೋದು, CC ರೋಡ್ಗಳನ್ನಾಗಿರ್ಬೋದು, ಸುರಪುರದಲ್ಲಿ ಡಿಪೋಗಳನ್ನ ನಿರ್ಮಿಸಿ ಪ್ರತಿಯೊಂದು ಹಳ್ಳಿಗೂ ಬಸ್ಗಳ ವ್ಯವಸ್ಥೆಯನ್ನ ಕಲ್ಪಿಸಿರ್ತಕ್ಕಂತ ಕೀರ್ತಿಯನ್ನು ಅಣ್ಣನವರಿಗೆ ಬಹಳ ಮುಖ್ಯವಾದ್ದಾಗಿದೆ. ಮತ್ತೆ ಸುರಪುರ ನಗರದಲ್ಲಿ, ಯಾಕಂದ್ರೆ ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿರ್ತಕ್ಕಂಥ ಸುರಪುರ ನಗರಕ್ಕೆ ಪ್ರತಿಯೊಂದು ಮನೆಗೆ 6 ತಿಂಗಳ, ಸತತವಾಗಿ 6 ತಿಂಗಳ ಕಾಲ ಇದುವರೆಗೂ ಹೋಗಿ ನಲ್ಲಿ ಆನ್ ಮಾಡಿದ ತಕ್ಷಣ ನೀರ್ ಬರುವಂತ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿರ್ತಾರೆ, ಅಗೋ ದೇಶ ಅಂದ್ರೆ ಕಟ್ಟಬೇಕಾ ಗುರುಗಳೇ, ಅಗೋ ಬೆಟ್ಟ ಅಂದ್ರೆ ಪುಡಿ ಮಾಡ್ಬೇಕಾ ಗುರುಗಳೇ, ಅಂತ ಯುವಕರು ನಮ್ಮ ದೇಶಕ್ಕೆ ಬೇಕು ಅಂತ ಹೇಳಿರ್ತಾರೆ. ಅಂತ ಯುವಕ ಶಕ್ತಿ ನಮ್ಮ ರಾಜುಗೌಡ ಅಣ್ಣನವರ ಹತ್ರ ಇದೆ ಎಂದು ಹೇಳ್ಬೋದು. ಇಷ್ಟೆಲ್ಲ ಮಾಡಿರ್ತಕ್ಕಂತ ಅಣ್ಣನವರಿಗೆ ಮತ್ತೊಮ್ಮೆ ನಾವು ಅಧಿಕಾರಕ್ಕೆ ತರ್ಬೇಕಂತ ಹೇಳ್ತೇವೆ. ಹಿಂದಿನ ಕಾಲದಲ್ಲಿ ಇತ್ರಿ, ರಾಜ ಇರ್ಬೇಕು, ರಾಜ ಆದ ನಂತರ ಅವನ್ ಮಗ ಬರ್ಬೇಕು, ಅವ ಆದ ನಂತರ ಅವನ್ ಮಗ ಆಳ್ವಿಕೆಗೆ ಬರ್ಬೇಕು. ಇದಾಗಿಲ್ಲ. ಯಾಕೆಂದ್ರೆ ಇದು ಜ್ಞಾನಕ್ಕಾಗಿರುವುದು. ಯಾರು ಯೋಚನೆ ಮಾಡ್ತಾರೆ, ಯಾರು ಬುದ್ಧಿವಂತರಿದ್ದಾರೆ, ಯಾರು ಎಜುಕೇಟೆಡ್ ಇದ್ದಾರೆ, ಅಂತವ್ರನ್ನ ಆಡಳಿತಕ್ಕಾಗಿ ತರೋಣ ಎಂದು ಹೇಳ್ತಾ, ಮತ್ತೊಮ್ಮೆ ರಾಜುಗೌಡ ಅಣ್ಣನವರನ್ನ ಆಡಳಿತಕ್ಕಾಗಿ ತರೋಣ ಎಂದು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ.